ಜಗಜ್ಜನನಿ ದುರ್ಗೆಯ ಒಂಬತ್ತು ಸ್ವರೂಪಗಳಲ್ಲಿ ಎರಡನೆಯ ಸ್ವರೂಪ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯ ತಾತ್ವಿಕ ಅರ್ಥ ತಪಸ್ಸು. ದೇವಿ ಬ್ರಹ್ಮಚಾರಿಣಿ ತಪಸ್ಸನ್ನ ಆಚರಿಸುವವಳು ಎಂದರ್ಥ. ದೇವಿ ಪಾರ್ವತಿಯು ಹಿಮವಂತನ ಮನೆಯಲ್ಲಿ ಮಗಳಾಗಿ ಅವತರಿಸಿದಾಗ ನಾರದರ ಉಪದೇಶದಂತೆ ಶಿವನನ್ನ ವಿವಾಹವಾಗಲು ಕಠಿಣವಾದ ತಪಸ್ಸನ್ನ ಆಚರಿಸ್ತಾಳೆ. ಸಾವಿರ ವರ್ಷಗಳು ದೇವಿ ಕೇವಲ ಫಲಮೂಲಗಳನ್ನ ತಿಂದು ಕಳೆಯುತ್ತಾಳೆ. ನೂರು ವರ್ಷಗಳು ಕೇವಲ ಎಲೆಗಳನ್ನ ತಿಂದು, ಕೆಲವು ದಿನಗಳು ಕಠಿಣವಾದ ಉಪವಾಸವಿದ್ದು, ತೆರೆದ ಆಕಾಶದ ಕೆಳಗೆ ಬಿಸಿಲು, ಮಳೆ, ಗಾಳಿಯನ್ನ ಲೆಕ್ಕಿಸದೆ ಕಠಿಣವಾದ ತಪಸ್ಸನ್ನ ಆಚರಿಸ್ತಾಳೆ. ಇಂತಹ ಕಠಿಣ ತಪಶ್ಚರ್ಯೆಯ ನಂತರವೂ ಮೂರು ಸಾವಿರ ವರ್ಷಗಳವರೆಗೆ ನೆಲದ ಮೇಲೆ ಉದುರುತ್ತಿದ್ದಂತಹ ಬಿಲ್ವ ಪತ್ರೆಗಳನ್ನ ತಿಂದು ಶಿವನ ಆರಾಧನೆ ಮಾಡ್ತಾ ಇರ್ತಾಳೆ. ಇದಾದ ನಂತರ ಒಣಗಿದ ಬಿಲ್ವಪತ್ರೆಯನ್ನ ತಿನ್ನುವುದನ್ನು ಕೂಡ ಬಿಟ್ಟು ಬಿಡ್ತಾಳೆ. ಹಾಗಾಗಿ ದೇವಿಗೆ ಅಪರ್ಣೆ ಅಂತಕ್ಕಂತಹ ಹೆಸರು ಬಂತು ಅನ್ನಲಾಗಿದೆ. ಇಂತಹ ದುಷ್ಕರ ತಪಸ್ಸಿನ ಕಾರಣ ದೇವಿಗೆ ಬ್ರಹ್ಮಚಾರಿಣಿ ಅಥವಾ ತಪಸ್ಯಾಚಾರಿಣಿ ಅಂತಕ್ಕಂತಹ ಹೆಸರು ಬಂತು ಅನ್ನಲಾಗಿದೆ. ಶಿವನೇ ದೇವಿಗೆ ಈ ಹೆಸರನ್ನ ದಯಪಾಲಿಸಿದ ಅಂತಕ್ಕಂತಹ ಉಲ್ಲೇಖವೂ ಕೂಡ ಇದೆ. ಇಲ್ಲಿ ಬ್ರಹ್ಮ ಅಂತಂದ್ರೆ ಶಿವ ಅಥವಾ ತಪಸ್ಸನ್ನ ಸೂಚಿಸುತ್ತೆ. ಚಾರಿಣಿ ಅಂತಂದ್ರೆ ಅನುಯಾಯಿ ಅಥವಾ ಭಕ್ತೆ. ದೇವಿ ಶಿವನ ಅನುಯಾಯಿಯಾದ್ದರಿಂದ ಅವಳು ಬ್ರಹ್ಮಚಾರಿಣಿ. ದೇವಿಯ ತಪಸ್ಸಿನಿಂದ ಮೂರು ಲೋಕಗಳಲ್ಲಿ ಹಾಹಾಕಾರ ಉಂಟಾಗತ್ತೆ. ಎಲ್ಲ ದೇವಾನು ದೇವತೆಗಳು, ಋಷಿ ಮುನಿಗಳು, ಸಿದ್ಧಗಣರು ಅಭೂತಪೂರ್ವ ಪುಣ್ಯಕೃತ ಅಂತ ದೇವಿಗೆ ಹಾಡಿ ಹೊಗಳ್ತಾರೆ. ಕೊನೆಗೆ ಪಿತಾಮಹ ಬ್ರಹ್ಮ ಆಕಾಶವಾಣಿಯಿಂದ ಸಂಬೋಧಿಸುತ್ತಾ, ಹೇ ದೇವಿ, ನಿನ್ನಿಂದಲೇ ಇಂತಹ ಕಠೋರ ತಪಸ್ಸು ಸಂಭವಿಸಿದೆ. ಹಿಂದೆ ಯಾರೂ ಇಂತಹ ತಪಸ್ಸನ್ನ ಮಾಡಿರಲಿಲ್ಲ. ನಿನ್ನ ಈ ಅಲೌಕಿಕ ಕಾರ್ಯದ ಹೊಗಳಿಕೆ ಎಲ್ಲೆಡೆ ನಡೆಯುತ್ತಾ ಇದೆ. ನಿನ್ನ ಮನೋಕಾಮನೆಗಳು ಪೂರ್ಣವಾಗಲಿದೆ. ಭಗವಾನ್ ಶಿವ ನಿನಗೆ ಪತಿಯಾಗಿ ದೊರಕುತ್ತಾನೆ. ನಿನ್ನ ನಿನ್ನ ತಪಸ್ಸನ್ನ ಬಿಟ್ಟು ಮನೆಗೆ ಹಿಂತಿರುಗು ಎಂದು ಹೇಳುತ್ತಾರೆ. ದೇವಿ ಬ್ರಹ್ಮಚಾರಿಣಿಯ ಸ್ವರೂಪ ಪೂರ್ಣ ಜ್ಯೋತಿ, ಮಂಗಳಕರ ಹಾಗೂ ಶಾಂತ ಸ್ವರೂಪ. ತನ್ನ ಕೈಗಳಲ್ಲಿ ಅಕ್ಷಮಾಲೆ ಹಾಗೂ ಕಮಂಡಲುಗಳನ್ನು ಧರಿಸಿರುತ್ತಾಳೆ. ಕಮಂಡಲು ಹಾಗೂ ಅಕ್ಷಮಾಲೆಗಳು ಎಲ್ಲ ಆಧ್ಯಾತ್ಮಿಕ ವಿದ್ಯೆಗಳ, ಯೋಗಗಳ, ತಪಸ್ಸು, ಧ್ಯಾನ ಹಾಗೂ ಜಪಗಳ ಪ್ರತೀಕ. ದೇವಿ ಬ್ರಹ್ಮಚಾರಿಣಿಯ ಉಪಾಸನೆಯಿಂದ ಮನಸ್ಸಿನ ಏಕಾಗ್ರತೆ ಸಿದ್ಧಿಯಾಗುತ್ತದೆ. ತ್ಯಾಗ, ವೈರಾಗ್ಯ, ಸದಾಚಾರ, ಸಂಯಮಗಳು ವೃದ್ಧಿಯಾಗುತ್ತದೆ. ದೇವಿ ಬ್ರಹ್ಮಚಾರಿಣಿಯ ಅನುಗ್ರಹದಿಂದ ಶಿವನ ಕೃಪೆಯು ಕೂಡ ಪ್ರಾಪ್ತವಾಗಲಿ. ಎಲ್ಲರಿಗೂ ಸಂತೋಷ, ಶಾಂತಿ, ಸಮೃದ್ಧಿಯಿಂದ ಕೂಡಿದ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಓಂ ನವ.